ನಮಸ್ತೆ ಫ್ರೆಂಡ್ಸ್, ಇವತ್ತೆಲ್ಲ ನಾವು ಸಂಡೂರಿನ ಮತ್ತೊಂದು ದೇವಸ್ಥಾನವಾದ ಶ್ರೀ ಪಾಂಡುರಂಗ ದೇವಸ್ಥಾನ ವಿಠಲ ಮಂದಿರವನ್ನು ಇವತ್ತಿನ ಪರಿಚಯದಲ್ಲಿ ತಿಳಿಸ್ಕೊಡ್ತೀವಿ. ಈ ದೇವಸ್ಥಾನ ಸುಮಾರು ಎರಡು ಸಾವಿರ ವರ್ಷಗಳ ಇತಿಹಾಸ. ಆದರೆ ಕುಮಾರಸ್ವಾಮಿಯ ದೇವಸ್ಥಾನದ ಇನ್ನೂರು ಮುನ್ನೂರು ವರ್ಷಗಳ ನಂತರ ಈ ದೇವಸ್ಥಾನ ಸ್ಥಾಪಿತವಾಗಿದೆ ಎಂದು ಇಲ್ಲಿನ ಪುರೋಹಿತರು ತಿಳಿಸಿದ್ದಾರೆ. ಈ ದೇವಸ್ಥಾನದ ವಾಸ್ತುಶಿಲ್ಪ ಯಾವ ರೀತಿಯಾಗಿದೆ, ಇದರ ಹಿಂದಿನ ಕಥೆ ಏನೆಂದು ಇಲ್ಲಿ ತಿಳಿಸಿಕೊಡ್ತೇವೆ. ಈ ದೇವಸ್ಥಾನ ಹಂಪಿಯ ಗಂಗಮ್ಮ ಎಂಬ ಪರಂಪರೆಯವರು ಅಲ್ಲಿನ ಮೊಘಲ್ ಮುಸ್ಲಿಂ ದೊರೆಗಳ ದಾಳಿಯಿಂದ ಅಲ್ಲಿನ ವಿಗ್ರಹಗಳು ಹಾಳಾಗುತ್ತಿದ್ದ ಕಾರಣ ಅಲ್ಲಿಂದ ಈ ಸಂಡೂರಿಗೆ ದೇವಸ್ಥಾನದ ಮೂರ್ತಿಗಳನ್ನು ತೆಗೆದುಕೊಂಡು ಬಂದು ಪಾಂಡುರಂಗ, ರುಕ್ಮಿಣಿ ದೇವಿ ಹಾಗೂ ಶಿವನ ಹಾಗೂ ನಂದಿ ದೇವರ ವಿಗ್ರಹಗಳನ್ನು ತೆಗೆದುಕೊಂಡು ಬಂದು ಸಂಡೂರಿನಲ್ಲಿ ದೇವಸ್ಥಾನವನ್ನು ಕಟ್ಟಿಸಿ ಪ್ರತಿಷ್ಠಾಪಿಸಿದ್ದಾರೆ. ಇಲ್ಲಿನ ದೇವಸ್ಥಾನದ ವಾಸ್ತುಶಿಲ್ಪ ಸುಮಾರು ವರ್ಷಗಳಿಂದ ನಡೆದು ಈಗಿದೆ ಹಳೆಯ ಕಾಲದ ರೂಪದಲ್ಲಿದೆ. ಈ ದೇವಸ್ಥಾನಕ್ಕೆ ಗಾಂಧೀಜಿಯವರು ಕೂಡ ಬಂದಿದ್ದಾರೆ. ಇಲ್ಲಿನ ದಲಿತ ಜನಾಂಗದವರಿಗೆ ದೇವಸ್ಥಾನದ ಒಳಗೆ ಪ್ರವೇಶವಿಲ್ಲದ ಕಾರಣ ಇಲ್ಲಿ ಬಂದು ಸತ್ಯಾಗ್ರಹಗಳನ್ನು ಮಾಡಿ ದೇವಸ್ಥಾನದ ಒಳಗೆ ದಲಿತ ಜನರಿಗೆ ಪ್ರವೇಶ ನೀಡುವಂತೆ ಮಾಡಿ ಇಲ್ಲಿ ಗಾಂಧೀಜಿಯವರು ಬಂದು ಹೋಗಿದ್ದಾರೆ. ಈ ಕಟ್ಟಡದ ವಾಸ್ತುಶಿಲ್ಪ ತುಂಬ ಪುರಾಣವಾಗಿರುವುದು ನೋಡ್ತಿರ್ಬೋದು. ಮೇಲಿನ ದೇವಸ್ಥಾನದ ಕಳಸ ಮತ್ತು ದೇವಸ್ಥಾನ ಸುತ್ತಮುತ್ತಲಿನ ಗುಡಿ ಗೋಪುರದ ವಾಸ್ತುಶಿಲ್ಪ ಎಷ್ಟು ವರ್ಷಗಳ ಹಳೆಯದಾಗಿರ್ಬೋದು ಎಂದು ನೋಡಿದರೆ ತಿಳಿಯುತ್ತೆ ಫ್ರೆಂಡ್ಸ್. ಈ ದೇವಸ್ಥಾನದ ಇನ್ನೂ ಹೆಚ್ಚಿನ ಮಾಹಿತಿಯನ್ನು ನಾವು ಈ ದೇವಸ್ಥಾನದ ಪುರೋಹಿತರಾದೊಂದಿಗೆ ಮಾತಾಡಿ ಇನ್ನಷ್ಟು ಹೆಚ್ಚಿನ ಮಾಹಿತಿಯನ್ನು ತಿಳಿಯೋಣ. ಈ ಈ ದೇವಸ್ಥಾನ ನೋಡ್ತಿರ್ಬೋದು. ಈ ದೇವಸ್ಥಾನದ ಇದು ದೇವಸ್ಥಾನದ ಮುಂದಿರುವಂತಹ ಗರುಡ ದೇವರು. ವಿಷ್ಣುವಿನ ದೇವಸ್ಥಾನ ಎಲ್ಲಿರುತ್ತೋ ಅಲ್ಲಿ ನಾರ್ಮಲ್ ಆಗಿ ಈ ಗರುಡ ಕಂಬದ ಮುಂದೆ ದೇವಸ್ಥಾನ ಇರುತ್ತೆ. ಈ ದೇವಸ್ಥಾನದ ಮುಂದಿನ ಹೊರಾಂಗಣದ ಚಿತ್ರವನ್ನು ನೋಡ್ತಿರ್ಬೋದು. ಈ ದೇವಸ್ಥಾನವನ್ನು ಪ್ರವೇಶಿಸಿರುವಾಗ ದೇವಸ್ಥಾನದ ಹಳೆಯ ಕಾಲದ ವಾಸ್ತುಶಿಲ್ಪ ಹಾಗೂ ಕಂಬದ ಮೇಲಿರುವುದು ಮತ್ತು ಗೋಪುರದ ಒಳಾಂಗಣದಲ್ಲಿ ಹಾಗೂ ಗರ್ಭಗುಡಿಯ ಒಳಾಂಗಣದಲ್ಲಿರುವಂತಹ ದೃಶ್ಯಗಳು ತುಂಬಾ ರೋಮಾಂಚನಕಾರಿಯಾಗಿವೆ. ಆಗಿನ ಕಾಲದ ವಾಸ್ತುಶಿಲ್ಪ ಹಾಗೂ ಈಗಿನ ಕಾಲದ ವಾಸ್ತುಶಿಲ್ಪಕ್ಕೂ ತುಂಬ ವ್ಯತ್ಯಾಸವಿರುತ್ತೆ. ಏಕೆಂದರೆ ಈಗಿನಲ್ಲಿ ಈಗಿನ ಟೆಕ್ನಾಲಜಿ ಮುಂದೆ ಹಾಗೂ ಯಾವುದೇ ಟೆಕ್ನಾಲಜಿ ಇಲ್ಲದ ಕಾಲದಲ್ಲಿ ಇಷ್ಟರ ಮಟ್ಟಿಗೆ ದೇವಸ್ಥಾನ ಕಟ್ಟಿರುವುದು ತುಂಬ ಆಶ್ಚರ್ಯಕರ ಸಂಗತಿ. ನೋಡಿ, ಇದೇ ಶ್ರೀ ಪಾಂಡುರಂಗ ದೇವಸ್ಥಾನದ ವಿಗ್ರಹ. ಈ ವಿಗ್ರಹ ಸುಮಾರು ಹಂಪಿಯಿಂದ ಇಲ್ಲಿ ಬಂದು ಪ್ರತಿಷ್ಠಾಪಿಸಿದ ನಾಗಮ್ಮ ಎಂಬ ಅವರ ಪರಂಪರೆಯಿಂದ ಮುಸ್ಲಿಂ ದೊರೆಗಳ ದಾಳಿಯಿಂದ ತಪ್ಪಿಸಲು ಈ ವಿಗ್ರಹವನ್ನು ಇಲ್ಲಿ ಬಂದು ಸ್ಥಾಪಿಸಿದ್ದಾರೆಂದು ತಿಳಿದು ತಿಳಿದಿದೆ. ಈ ವಿಗ್ರಹವು ಸುಮಾರು ವರ್ಷಗಳಿಂದ ದೇ ಎಷ್ಟು ಚಂದವಾಗಿದೆ.
ಇಲ್ಲ, ಚಾನಲ್ ಆಯ್ತು.
ಈ ಪಾಂಡುರಂಗ ದೇವಸ್ಥಾನದಂದು ರಾಮನವಮಿ ಹಾಗೂ ಇನ್ನೂ ಹೆಚ್ಚಿನ ವಿಶೇಷ ಪೂ ಏಕಾದಶಿ ಹಾಗೂ ವೈಕುಂಠ ಏಕಾದಶಿಗಳ ಕಾಲ ವಿಶೇಷ ಪೂಜೆಗಳು ನಡೆಯುತ್ತವೆ. ಇಲ್ಲಿನ ಪುರೋಹಿತರು ಇನ್ನೂ ಹೆಚ್ಚಿನ ಮಾಹಿತಿಯನ್ನು ತಿಳಿಸಿಕೊಡುತ್ತಾರೆ. ಗಣೇಶನ ದೇವಸ್ಥಾನ ಹಾಗೂ ಕಂಬದ ಮೇಲಿನ ವಾಸ್ತುಶಿಲ್ಪ, ಇಲ್ಲಿನ ತುಂಬ ವಾಸ್ತುಶಿಲ್ಪಗಳ ಕಲಾಕೃತಿ. ಇದು ಪಾಂಡುರಂಗನ ಹೆಂಡತಿಯಾದ ಶ್ರೀ ರುಕ್ಮಿಣಿ ದೇವಿ ವಿಗ್ರಹವಾಗಿದೆ. ಹಂಗೆ ಈ ದೇವಸ್ಥಾನದ ತುಂಬ ಹಳೆಯದಾಗಿದೆ. ಇಲ್ಲಿ ನೋಡ್ತಿರ್ಬೋದು, ಈ ಕಂಬಗಳು ತುಂಬ ಗಟ್ಟುಮುಟ್ಟಾಗಿದೆ. ಹಾಗೂ ನೋಡಿ, ಇದರ ಮೇಲಿನ ಕೆತ್ತನೆಗಳು ತುಂಬ ಹಳೆಯ ಕಾಲದ್ದು. ಈಗಿನ ಕಾಲದಲ್ಲಿ ತುಂಬ ಇಂತಹ ಕಲಾಕೃತಿಗಳು ಟೆಕ್ನಾಲಜಿ ಇಲ್ಲದ ಅಂತಹ ಕಾಲದಲ್ಲಿ ಈ ತರ ಈ ಕಂಬದ ಮೇಲಿರುವಂತಹ ಚಿತ್ತಾರಗಳು ಹಾಗೂ ಆಗಿನ ದೇವಸ್ಥಾನದ ಯಾವ ರೀತಿ ಕೆತ್ತನೆಗಳನ್ನು ಮಾಡುತ್ತಿರಬಹುದು. ಈ ಕಂಬದ ಮೇಲೆ ಲಕ್ಷ್ಮೀ ನರಸಿಂಹಸ್ವಾಮಿ ವಿಗ್ರಹವೂ ಕೆತ್ತಿದ್ದಾರೆ. ನೋಡಿ, ಎಷ್ಟರ ಸುಂದರವಾಗಿ ಕಾಣುತ್ತಿದೆ. ಅದರ ಮೇಲಿರುವಂತಹ ವಾಸ್ತುಶಿಲ್ಪ ಹಾಗೂ ದೇವಸ್ಥಾನದ ಕಲಾಕೃತಿಗಳನ್ನು ನೋಡಲು ಮೈ ರೋಮಾಂಚನಕಾರಿಯಾಗುವಂತಹ ಸದೃಶ್ಯಗಳಾಗಿವೆ. ಈ ದೇವಸ್ಥಾನವು ಸುಮಾರು ಕುಮಾರಸ್ವಾಮಿ ದೇವಸ್ಥಾನವೇ ಕಟ್ಟಿ ಎರಡು ವರ್ಷ ಆಗಿದೆ. ಆದರೆ ಈ ದೇವಸ್ಥಾನ ಕುಮಾರಸ್ವಾಮಿ ಕಟ್ ದೇವಸ್ಥಾನ ಕಟ್ಟಿ ಇನ್ನೂರು ಮುನ್ನೂರು ವರ್ಷಗಳಾದ ನಂತರ ಈ ದೇವಸ್ಥಾನವು ಕಟ್ಟಿದೆ ಎಂದು ತಿಳಿದುಬರುತ್ತದೆ. ಇದು ಶಿವನ ದೇವಸ್ಥಾನವಾಗಿದೆ. ಇದರ ಮುಂದೆ ಮೂಲ ಇದು ಕೂಡ ಹಂಪಿಯಿಂದ ತೆಗೆದುಕೊಂಡು ಬಂದು ಇಲ್ಲಿ ಪ್ರತಿಷ್ಠಾಪನೆ ಮಾಡಿ ಮಾಡಿರುವುದು ಎಂದು ತಿಳಿದು ಬಂದಿದೆ. ಹಾಗೂ ದೇವಸ್ಥಾನದ ಎಲ್ಲ ವಾಸ್ತುಶಿಲ್ಪವನ್ನು ನೋಡಿದರೆ ಒಂದು ತರಹದ ಹಳೆಯ ಕಾಲದ ಹಾಗೂ ಸುಮಾರು ವರ್ಷಗಳ ಇತಿಹಾಸವನ್ನು ಹೊಂದಿರುವಂತಹ ಇದೇ ಮನೆತನದ ಒಂಬತ್ತು ಹತ್ತು ತಲೆಮಾರುಗಳ ಗಳಿಂದ ಒಬ್ ಒಂದೇ ಮನೆತನದವರು ಪುರೋಹಿತ ಹಾಗೂ ಪೂಜಾ ಪುನಸ್ಕಾರಗಳನ್ನು ಇಂದಿಗೂ ಮಾಡಿಕೊಂಡು ಬರುತ್ತಿದ್ದಾರೆ. ಮುಂದಿನ ದಿನಮಾನಗಳಲ್ಲೂ ಇವರೇ ಮಾಡುತ್ತಾರೆಂಬ ನಂಬಿಕೆ ಇದೆ. ಆದರೆ ಈಗಿನ ದಿನಮಾನಗಳಲ್ಲಿ ಪೂಜೆ ಪುನಸ್ಕಾರದ ಆದಷ್ಟು ವಿದ್ಯಾಭ್ಯಾಸದಿಂದ ಪೂಜೆ ಪುನಸ್ಕಾರ ಮಾಡುವವರು ಸಿಗುವುದು ಕಡಿಮೆಯಾಗುವುದರಿಂದ ಅವರ ಮನೆಯವರೇ ಪೂಜೆ ಮಾಡುತ್ತಿದ್ದಾರೆ. ನೋಡಿ, ದೇವಸ್ಥಾನದ ವಾಸ್ತುಶಿಲ್ಪ ಎಷ್ಟರ ಮಟ್ಟಿಗೆ ಗಟ್ಟಿಮುಟ್ಟಾಗಿದೆ. ದೇವಸ್ಥಾನದ ಒಳಾಂಗಣ ಪ್ರವೇಶಿಸುವ ಇನ್ನೊಂದು ದಾರಿ ಇದಾಗಿದೆ. ಈಗ ನಮ್ಮೊಂದಿಗೆ ದೇವಸ್ಥಾನದ ಪುರೋಹಿತರು ಹಾಗೂ ದೇವಸ್ಥಾನದ ಅರ್ಚಕರು ಆಗಿರುವಂಥವರು ನಮ್ಮೊಂದಿಗೆ ಎರಡು ಮಾತುಗಳನ್ನು ಆಡುತ್ತಾರೆ. ಈಗ ಕೇಳೋಣ ಅವರ ಮಾತುಗಳನ್ನು.
ಏನು ಮಾಡ್ತೀವಿ ವಿಡಿಯೋ ಮಾಡಿ. ನಮ್ಮದೊಂದು ಐದಾರು ತಲೆ, ನಮ್ಮ ಮುರಿತಾತ, ಮುತ್ತಾತ, ತಾತ, ನಮ್ಮ ದೊಡ್ಡಪ್ಪ, ನಮ್ಮಪ್ಪ, ನಮ್ಮಣ್ಣ, ನಾವು ಇಲ್ಲಿಗೆ ಏಳು ಎಂಟನೇ ತಲೆ.
ಹ್ಮ್. ಹಾಂ. ಹ್ಞೂ.
ಸುಮಾರು ಮುನ್ನೂರು ವರ್ಷ ನಾವು ಪೂಜೆ ಮಾಡಕ್ಕೆ ನಮ್ಮ ವಂಶಸ್ಥರು, ರಾಜಪುರೋಹಿತ ವಂಶಸ್ಥರು.
ಈ ದೇವಸ್ಥಾನ ಪೂಜೆ ಮಾಡ್ತೀವಿ. ಹ್ಞೂ.
ಇದು ಗಂಗಮ್ಮ ಅಂತೇಳಿ ಪಾಳೆಗಾರರು
ಹಾಂ.
ಆಕೆ ಪಾಂಡುರಂಗನ ಭಕ್ತರು. ಅವಾಗ ಹಂಪಿ ಒಳಗೆ ಮುಸಲ್ಮಾನರು ಹಾವಳಿ, ರಜಾಕ್ರ ಹಾವಳಿ ಆತಲ್ಲ, ಅವಾಗ ಬ್ಯಾಟಿಗೆ ಬಂದಿದ್ದ.
ಹ್ಞೂ. ಹೌದು ಹ್ಞೂ ಹ್ಞೂ
ಅವಾಗ ಈ ಜಾಗ ನೋಡಿ ಹಂಪಿಯಿಂದ ಎಲ್ಲ ಮೂರ್ತಿಗಳು ತಂದು ಮಾ ದೇವಸ್ಥಾನ ಕಟ್ಸಿದ್ರು ಅಂತ ವಾಡಿಕೆ ಇರೋದು.
ಹ್ಞೂ ಹ್ಞೂ
ಎಲ್ಲಿ ಲಿಖಿತವಾಗಿ ಎಲ್ಲಿ ಇಲ್ಲ.
ಹಾಂ, ಹೌದು. ಹ್ಞೂ
ಇದು ನಮ್ಮ ತಾತ ನಮಗೆ ಹೇಳ್ತಿದ್ರು, ಅವ್ರಿಗೆ ಅವ್ರ ತಾತ ಹೇಳ್ತಿದ್ರು.
ಹ್ಞೂ ಹ್ಞೂ
ಎಲ್ಲಿ ಒಂದು ಬರವಣಿಗೆ ಒಂದು ಗುರುತು ಅವ್ರದ್ದೇನಿಲ್ಲ.
ಹೌದು.
ಇದಕ್ಕೆ ಈ ರಾಜವಂಶಸ್ಥರು ಆಶ್ರಯದಾಗ ಇದು ನಡೆದ ಗುಡಿ.
ಹಾಂ
ಆಮೇಲೆ ನಮ್ಮ ರಾಜಪುರೋಹಿತ ವಂಶ.
ಹ್ಞೂ
ಇಷ್ಟು ಇದ್ರ ಇತಿಹಾಸ. ನಮ್ಮ ಅಣ್ಣರು ಸುಮಾರು ನಲ್ವತ್ತು ವರ್ಷದಿಂದ ಅವ್ರು ಮಾಡಿದರು, ನಮ್ಮ ಅಪ್ಪರು ಒಂದು ಐವತ್ತು ವರ್ಷ, ನಾನು ಹೆಚ್ಚು ಕಮ್ಮಿ ನಲ್ವತ್ತು ವರ್ಷ ನಾನು ಮಾಡ್ಲಕತ್ತಿ, ಹಾಂ ಪೂಜೆ ಮಾಡ್ಲಕತ್ತಿ.
ಹ್ಞೂ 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 ಈ ದೇವಸ್ಥಾನ ಪೂಜೆ ಮಾಡ್ಕೊಂಬರ್ತೀವಿ. ಹ್ಞೂ
ಇದು ಇದು ಶ್ರಾವಣ ಸೋಮವಾರ ಪ್ರದೋಷ ಪೂಜೆ ಇರ್ತದೆ ಈಶ್ವರದು.
ಹ್ಞೂ ಹಾಂ
ಆಷಾಢ ಏಕಾದಶಿ, ಕಾರ್ತಿಕ ಏಕಾದಶಿ, ವೈಕುಂಠ ಏಕಾದಶಿ ಮೂರು ಪಾಂಡುರಂಗಗೆ ವಿಶೇಷ ಪೂಜೆ ಇರ್ತದೆ.
ಹ್ಞೂ ಹ್ಞೂ ಹ್ಞೂ
ನವರಾತ್ರಿ ಒಳಗೆ ಘಟಸ್ಥಾಪನೆ ರುಕ್ಮಿಣಿ ದೇವಸ್ಥಾನದೊಳಗೆ.
ಹ್ಞೂ
ಆಮೇಲೆ ಗಣಪತಿಯ ಹಬ್ಬ, ಆಮೇಲೆ ಉಪಕರ್ಮ.
ಹಾಂ
ಈ ಜನಿವಾರ ಅಂತ ಕೇಳ್ತೀವಿ, ನೀವು ರಕ್ಷಾಬಂಧನ ಮಾಡ್ತೀರಲ್ಲ, ಹಂಗೆ ನಾವು ಜನಿವಾರ ಅಂತ ಉಪಕರ್ಮ ಅದನ್ನು ಇಲ್ಲ.
ಹೌದು ಹೌದು ಹ್ಞೂ ಹಾಂ ಬರ್ರಿ.
ಏನು ಸುಮಾರು ಮೂವತ್ತೈದು ನಲ್ವತ್ತು ವರ್ಷ ಶಂಕರ ಜಯಂತಿ ಸುತ್ತ ಇದೇ ದೇವಸ್ಥಾನದಾಗ ಮಾಡ್ಯಾರ.
ಹಾಂ
ಮೊದಲು ಇದು ಯೋಗ ಶಾಲೆನೂ ಇಲ್ಲೇ ಇತ್ತು.
ಹ್ಞೂ ಹ್ಞೂ
ನಮ್ಮ ತಾತ ನಮ್ಮಪ್ಪರು ಹೇಳ್ತಿದ್ರು, ನಾವು ಹುಡುಗರು ಆವಾಗ ನೋಡಿದ್ವಿ ಯೋಗ ಮಾಡೋದು ದೊಡ್ಡವರು.
ಹೌದು. ಹ್ಞೂ
ಫಖರುದ್ದೀನ್ ಮಾಸ್ಟರ್ ಅಂತೇಳಿ ಮುಸಲ್ಮಾನರಾದ್ರೂ ಅವರು ಈ ದೇವಸ್ಥಾನಕ್ಕೆ ಬಂದು ಎಲ್ಲ ವ್ಯಾಯಾಮ ಅದೆಲ್ಲ ಹೇಳ್ಕೊಟ್ರು.
ಹ್ಞೂ ಹ್ಞೂ ಮತ್ತೆ ಭಟ್ರೆ.
ಆಮೇಲೆ ಉಗಾದಿ ಪಾಡ್ಯದಿಂದ ದ್ವಾದಶಿವರೆಗೆ ದ್ವಾದಶಿವರೆಗೂ ಶ್ರೀರಾಮನ ಕಾರ್ಯಕ್ರಮಗಳು ಇರ್ತಾವೆ.
ಹಾಂ ಹಾಂ
ಅಷ್ಟಮಿ ಕಂಕಣ,
ಹ್ಞೂ
ನವಮಿ ರಾಮ ಜನನ, ಮತ್ತು ನಡೆದ ನೋಡಿ ಅಲ್ಲ ವಿಶೇಷ.
ಹಾಂ ರಾಮನವಮಿ ದಿನ ವಿಶೇಷ ಪೂಜೆ ನಡೀತದೆ. ಹಾಂ, ನೋಡಿ. ಹ್ಞೂ
ಸಾಯಂಕಾಲ ಐದು ಆರು ಗಂಟೆಗೆ ಗೋಧೂಳಿ ಇದ್ರೊಳಗೆ ಅಲ್ಲ ಕಲ್ಯಾಣೋತ್ಸವ, ಶ್ರೀರಾಮಚಂದ್ರ ಅವತ್ತೇ ಹುಡ್ತಾನೆ, ಅವತ್ತೇ ಮದುವೆ.
ರಥೋತ್ಸವ. ಹಾಂ ಹಾಂ ಹಾಂ
ಮರುದಿವಸ ರಥಾಂಗ ಹೋಮ ಅಂತೇಳಿ ಮಡಿ ತೇರು ಅಂತ ಹೇಳ್ತೀವಿ.
ಹ್ಞೂ ಹಾಂ ಹ್ಞೂ
ಸಾಯಂಕಾಲ ಇದು ಹೋಮ ಅದು ಆಗ್ತದೆ. ಆಮೇಲೆ ಮಾ ಈ ಬ್ರಹ್ಮ ಸಮಾಜಕ್ಕೆ ಒಂದು ಇನ್ನೂರು ಇನ್ನೂರೈವತ್ತು ಮಂದಿಗೆ ಊಟದ ವ್ಯವಸ್ಥೆ ಇರ್ತದೆ.
ಹ್ಞೂ ಹ್ಞೂ
ಅದಕ್ಕೆ ನಮ್ಮ ಫ್ಯಾಮಿಲಿಯರೇ ಅಂದರೆ ನಮ್ಮ ವಂಶಸ್ಥರು ನಾವು ಅಣ್ಣ ತಮ್ಮಂದಿರು ಆಕ್ಕೊಂಡು ಮಾಡ್ತೀವಿ. ಎಲ್ಲಿ ಈ ದೇವಸ್ಥಾನಕ್ಕೆ ಪಟ್ಟಿ ಐತೆ ಅದು ಇದು ಇವತ್ತಿಗೂ ಇಲ್ಲ, ಹಿಂದಿನೂ ಇಲ್ಲ.
ಹ್ಞೂ ಹಾಂ ಹಾಂ, ಹೌದು ಭಟ್ರೆ,
ಸುಮಾರು ಮುನ್ನೂರು ವರ್ಷದಿಂದನೂ ನಮ್ಮ ಅಣ್ಣ ತಮ್ಮಂದಿರು, ನಮ್ಮ ದೊಡ್ಡಪ್ಪ, ನಮ್ಮ ತಾತ ಮುತ್ತಾತ ಅವರೇ ಮಾಡ್ಕೊಂಡು.
ಹೌದು. ಹ್ಞೂ ಹ್ಞೂ ಹಾಂ ಹಾಂ
ಮೊದಲು ಜಾಗೀರಿತ್ತು, ಸುಮಾರು ನಾನ್ನೂರ ಮೂವತ್ತು ಎಕರೆ ಜಮೀನು, ಅದರೊಳಗೆ ಒಂದು ಎಂಬತ್ತು ಎಕರೆ ನೀರಾವರಿ ಹೊಸಳ್ಳಿರೊಳಗೆ.
ಹ್ಞೂ ಹಾಂ
ಅವೆಲ್ಲ ಉಳುವವನೇ ಒಡೆಯ.
ಹ್ಞೂ
ಆ ಇದ್ರೊಳಗೆ ಹೋದವು. ಹದಿನಾರು ನೂರು ಹುಣ್ಸೆ ಮರ ಅವು ಹೋದವು.
ಹಾಂ
ಈಗ ಸರ್ಕಾರದಿಂದ ವರ್ಷಕ್ಕೆ ಅರವತ್ತು ಸಾವಿರ ರೂಪಾಯಿ ಪ್ರತ್ಯೇಕ ಅಮೌಂಟ್ ಅಂತ ಕೊಡ್ತಾರೆ ದೇವಸ್ಥಾನಕ್ಕೆ.
ಹ್ಞೂ. ಹಾಂ, ದೇವಸ್ಥಾನದ ಅಭಿವೃದ್ಧಿ. ಹ್ಞೂ.
ಅವಿಷ್ಟು ಭೂಮಿ ತೊಗೊಂಡು ಈಗಿನ ಇದಕ್ಕಂದ್ರೆ ಕೋಟಿಗಟ್ಟಲೆ ಇದಕ್ಕೆಲ್ಲ ಬಂಗಾರ ತಗಡು ಹೊಡೆಸ್ಬೋದಾಗಿತ್ತು ಈಗಿನ ಆ ರೇಟು ಹೋಗಿದ್ದು.
ಹ್ಞೂ. ಹೌದು ಹೌದು ಹೌದು. ಹೌದೌದು, ಇವಾಗ ಕೋಟೆ.
ಏನೋ ಆತ ದೇವರು ನಡೆಸ್ಕೊಂಬತ್ತ ಇವತ್ತಿಗೂ ಒಂದು ವಿಘ್ನ ಇಲ್ದಂಗೆ, ಒಂದು ಲೋಪ ಇಲ್ದಂಗೆ ಒಂದು ದಿವಸನೂ ಪೂಜೆ ನಿಂತಿಲ್ಲ ಇವತ್ತಿಗೂ.
ಹ್ಞೂ ಹ್ಞೂ. ಹ್ಞೂ. ಹೌದು.
ನಮ್ಮ ನೆನಪಿಲ್ಲ, ಹಿಂದಿನವ್ರ ನೆನಪಿಲ್ಲ, ಮುಂದಿಂದು ದೇವರು ಇದು.
ಹ್ಞೂ. ಹ್ಞೂ. ಹಾಂ ಹಾಂ, ಮತ್ತೆ ಗಾಂಧೀಜಿಯವರು ಬಂದು ಹೋದ್ರಂತೆ ದೇವಸ್ಥಾನ.
ಹೌದು. ಗಾಂಧೀಜಿಯವರು ಬ ಹತ್ತೊಂಬತ್ತು ನೂರ ಮೂವತ್ತು ಏಳು ಮೂವತ್ತಾರು ಮೂವತ್ತೇಳರೊಳಗೆ ಈ ಬಾವಿ ಅದಲ್ಲ, ಇಲ್ಲೇ ಸ್ನಾನ ಮಾಡಿ.
ಹ್ಞೂ. ಹಾಂ ಹಾಂ ಹಾಂ, ಗಾಂಧೀಜಿಯವರು.
ಹ್ಞೂ ಹ್ಞೂ ಒಂದು ಬುಕ್ದಾಗ ನಾನು ಓದಿದ್ದೆ, ಆ ಬುಕ್ಕ ತೆಗೆದಿಟ್ಟಿದ್ದೆ.
ಹಾಂ, ಇಲ್ಲಿದೆ ಅಲ್ಲ ದೇವಸ್ಥಾನ.
ಆ ಮನೆ ಕಟ್ಟೋ ಹೊತ್ನಾಗ ಮೂರು ದಿವಸ ಇಲ್ಲಿದ್ದು, ಇಲ್ಲಿಂದ ಪಾದಯಾತ್ರೆಯಿಂದ ಕೂಡ್ಲಿಕ್ಕೆ ಹೋದ್ರು ಅಂತ ಆ ಬುಕ್ಕದಾಗ ಇತ್ತು, ನೋಡೀನಿ ನಾನು, ಓದಿದ್ವಿ.
ಹಾಂ, ಕಳೆದು. ಕೂಡ್ಲಿಗಿ. ಹಾಂ. ಹಾಂ. ಹ್ಞೂ.
ಗಾ ಆಮೇಲೆ ಜಗಜೀವನ್ ರಾಮ್ ಸುತ ಬಂದಿದ್ರು ರಕ್ಷಣಾ ಸಚಿವರಾದಾಗ ಅವಾಗ.
ಹಾಂ, ಜಮು. ಹಾಂ.
ಆಮೇಲೆ ನೀಲಂ ಸಂಜೀವ್ ರೆಡ್ಡಿ ಅವರು, ಅವಾಗಿನ ಎಲ್ಲ ವ್ಯಕ್ತಿಗಳು ಇದೇ ಒಂದು ದೇವಸ್ಥಾನ ಅವಾಗ, ಬೇರೆ ಯಾವ
ಹ್ಞೂ. ಹಾಂ, ಇದು ಕುಮಾರಸ್ವಾಮಿ ದೇವಸ್ಥಾನಕ್ಕೂ ಈ ದೇವಸ್ಥಾನಕ್ಕೆ ಏನಾದರೂ ಲಿಂಕ್ ಇಲ್ಲ, ಅದು ಬೇರೆ ಇದು.
ಇಲ್ಲ ಇಲ್ಲ, ಅದು ಬೇರೆ ಇದು ಬೇರೆ. ಏನಪ್ಪ ಆಗಿನ ಕಾಲಕ್ಕೆ ಇದು ಜಾಗ ಪ್ರಶಸ್ತ ನೋಡ್ಕೊಂಡು ಅವು ಎಲ್ಲ ದೈವಿ ಇರೋದು ಮನುಷ್ಯನ ಕೈಲೇ ಸಾಧ್ಯನೇ ಇಲ್ಲ.
ಹ್ಞೂ. ಹೌದು. ಹೌದು. ಹ್ಞೂ.
ಈಗಂದ್ರೆ ಕ್ರೇನವ ಟ್ರಾನ್ಸ್ಪೋರ್ಟೇಷನ್ ಎಲ್ಲ.
ಹಾಂ, ಇವಾಗೆಲ್ಲ ಕಟ್ತಾರೆ. ಆಗಿನ ಸ್ಟ್ರಕ್ಚರ್ಗಳು ಈಗ ಕಟ್ಟೋದಾಗಲ್ಲ.
ಹಾಂ ಹಾಂ ಅದು ಸಾಧ್ಯನೇ ಇಲ್ಲ.
ಹಾಂ. ಹ್ಞೂ.
ನೋಡ್ತೀಯಲ್ಲ. ಏನಪ್ಪ ಕುಮಾರಸ್ವಾಮಿಗೂ ಇದಕ್ಕೂ ಒಂದು ಸ್ವಲ್ಪ ಒಂದು ನೂರು ನೂರೈವತ್ತು ವರ್ಷ ಹೆಚ್ಚು ಕಮ್ಮಿ ಇರ್ಬೋದು.
ಹಾಂ, ಸುಮಾರು ಹಂಗಂದ್ರೆ ಇವಾಗ ಕುಮಾರಸ್ವಾಮಿ ದೇವಸ್ಥಾನ ಎರಡೂವರೆ ಸಾವಿರ ವರ್ಷ ಇತಿಹಾಸ ಇದ್ದರೆ.
ಹಾಂ, ಅದು ಅದು ಇತಿಹಾಸ.
ಹಾಂ.
ಇದು ಇತ್ತೀಚೆಗೆ ಇಲ್ಲಿ ಹಂಪಿ ಗಲಾಟೆಯಿಂದ ಮತ್ತು ಮೂರ್ತಿಗಳು ಇದಾಗಿಬಿಡ್ತಾವಂತೇಳಿ ಇಲ್ಲಿ ಬಂದು ಮಾಡಿದರು ಅಂತ
ಹಾಂ. ಹಾಂ, ಈ ಕಡೆ ಬಂತು. ಹ್ಞೂ ಹ್ಞೂ ಹ್ಞೂ. ಲಿಖಿತವಿದೆ ಬಾಯಿ ಮಾತಲ್ಲಿ.
ಬಾಯಿ ಮಾತು, ಲಿಖಿತ ಎಲ್ಲಿ ಇಲ್ಲ.
ಹಾಂ.
ನಮ್ಮ ತಾತರಿಗೂ ಗೊತ್ತಿಲ್ಲ, ಅವ್ರಿಗೆ ಅವರ ಅಪ್ಪ ಹೇಳಿದ್ದು.
ಹಾಂ. ಹ್ಞೂ, ಹಂಗಂದ್ರೆ ನೀವು ಒಂದು ಆರು ತಲೆಮಾರಿಂದ ದೇವಸ್ಥಾನ ಪೂಜೆ ಮಾಡ್ತಿದ್ದೀರ.
ಹಾಂ, ಆರು ಏಳು ಮಂದಿ ನಮ್ಮ ಗಿರಿತಾತ, ಮುತ್ತಾತ, ತಾತ ಹಂಗೆ ಒಬ್ಬೊಬ್ಬರು ನೀನೇ ಕನಿಷ್ಠ ನಲ್ವತ್ತೈವತ್ತು ವರ್ಷ ಇಟ್ಕೊಂಡ್ರು ಆತ ಆರೈದು ಮೂವತ್ತಾಗ್ಯವ.
ಹ್ಞೂ. ಹ್ಞೂ. ಹಾಂ. ಹೌದು.
ಹೌದಲ್ಲ? ಹಂಗೆ ಭಕ್ತಾದಿಗಳು ಪಾಂಡುರಂಗನ ಮಾಲೆ ಹಾಕ್ಯಂಡ್ರು.
ಹ್ಞೂ.
ಇತ್ತೀಚೆಗೆ ಭಾಳ ಮಂದಿ ಆಗ್ಯಾರ.
ಹೌದೌದು, ಪಾಂಡುರಂಗ ಮಾಲೆ ಹಾಕೊಂಡು.
ಹ್ಞೂ, ಪಾಂಡುರಂಗ ಮಾಲೆ ಹಾಕ್ಯಂಡ್ರು ಅಂದರೆ ಆತನ ದೈವಿ ಶಕ್ತಿ ಮೇಲೆ.
ಹ್ಞೂ. ಹ್ಞೂ.
ಯಾಕಂದರೆ ಇವು ಹಳೆ ದೇವಸ್ಥಾನಗಳು ಋಷಿಮಾನ್ಯರು ಪ್ರತಿಷ್ಠೆ ಮಾಡಿರ್ತಾರೆ.
ಹೌದು.
ಇಪ್ಪತ್ತೊಂದು ವರ್ಷ, ಹನ್ನೆರಡು ವರ್ಷ, ಮೂವತ್ತೊಂದು ವರ್ಷ ತಪಸ್ಸು ಮಾಡಿ ಪ್ರತಿಷ್ಠೆ ಮಾಡ್ತಾರೆ.
ಹ್ಞೂ. ಹಾಂ.
ಹೀಗಾಗಿ ಒಂದು ಸಿದ್ಧಿ ಇರ್ತದೆ.
ಶಕ್ತಿ. ಹಾಂ.
ನೀನು ಯಾವುದೇ ಕೆಲಸಕ್ಕೆ ಹೋದ್ರೂ ದೇವ್ರ ಹತ್ರ ಬಂದು ಕೈ ಮುಗಿದು ಒಂದು ಮನಸ್ಸಿನಾಗ ಅನ್ಕೊಂಡು ಹೋದರೆ ಅದಕ್ಕೆ ಫಲ ಕೊಡ್ತಾರೆ.
ಹ್ಞೂ ಹ್ಞೂ. ಸಿಗ್ತದೆ. ಹ್ಞೂ.
ಸ್ವಲ್ಪ ಹೆಚ್ಚು ಕಮ್ಮಿ ಆಗ್ಬೋದು, ಆದರೂ ಫಲ ಅಂತೂ ಶಾಶ್ವತ.
ಹೌದು. ಹೌದು.
ಹ್ಞೂ, ಇಷ್ಟು ನೋಡಿ.
ದೇವಸ್ಥಾನ
ಹಾಗೆಯೇ ಪುರೋಹಿತರು ಹೇಳಿರುವಂತಹ ಗಾಂಧೀಜಿಯವರು ಬಂದು ಇದೇ ದೇವಸ್ಥಾನದ ಬಾವಿಯೊಂದರಲ್ಲಿ ಸ್ನಾನ ಸ್ನಾನ ಮಾಡಿ ಹೋಗಿದ್ದಾರೆಂದು ನಮ್ಮ ಈ ದೇವಸ್ಥಾನದ ಪುರೋಹಿತರು ತಿಳಿಸಿದ್ದಾರೆ.
ನೀಟಾಗಿ ಇದು ಮಾಡಿ. ಈಗ ಈಗ ಹುಡುಗರು ಅವು ಇವು ರಾಮಾಯಣ ಹಾಂ.
ಈ ದೇವಸ್ಥಾನದಲ್ಲಿರುವಂತಹ ಆ ಬಾವಿಯನ್ನು ಈಗ ನಿಮ್ಮೊಂದಿಗೆ ತೋರಿಸುತ್ತೇನೆ.
ಅವಾಗ ಮಾಡಿ.
ಈ ದೇವಸ್ಥಾನದ ಎಡಭಾಗದಲ್ಲಿ ಆ ಬಾವಿ ಇದೆ. ಇದೆ ನೋಡಿ ಆ ಬಾವಿ. ಇಷ್ಟು ವರ್ಷಗಳಾದರೂ ಇನ್ನೂ ನೀರಿದೆ, ಎಷ್ಟು ಸ್ವಚ್ಛವಾಗಿವೆ ನೀರು. ಮತ್ತು ದೇವಸ್ಥಾನದ ಇಂದಿಗೂ ಈ ದೇವಸ್ಥಾನದಲ್ಲಿ ಈ ಬಾವಿ ಕಂಡುಬರುತ್ತದೆ. ಗಾಂಧೀಜಿಯವರು ಇದೇ ದೇವಸ್ಥಾನದಲ್ಲಿ ಬಂದು ಈ ನೀರನ್ನೇ ಸ್ನಾನ ಮಾಡಿ ಸುಮಾರು ಮೂರು ದಿನಗಳ ಕಾಲ ಈ ದೇವಸ್ಥಾನದಲ್ಲೇ ಇದ್ದರು ಎಂದು ಇಲ್ಲಿನ ಪುರೋಹಿತರು ತಿಳಿಸಿಕೊಟ್ಟಿದ್ದಾರೆ. ಮುಂದಿನ ಹೆಚ್ಚಿನ ವಿಡಿಯೋಕ್ಕಾಗಿ ನಮ್ಮ ಮಲ್ಲಿ ಮಿಸ್ಟರ್ ಮಲ್ ಮಾಳ್ಗಿ ಮಲ್ಲಿಕಾರ್ಜುನ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿಲ್ಲದರೆ ಡಿಸ್ಲೈಕ್ ಮಾಡಿ. ಧನ್ಯವಾದಗಳು.